ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಈ ಒಬ್ಬ ಜೊತೆಗಿರ್ತಕ್ಕಂಥ ವ್ಯಕ್ತಿಯ ಮನಸ್ಸು ಒಡೆದೋಗ್ಲಿಕ್ಕೆ ಏನ್ ಕಾರಣ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ಅನಿಸಿಕೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೋಡಿ, ಮನ್ಸು ಯಾವಾಗ ಒಡೆದೋಗುತ್ತೆ, ಯಾವ ಸಮಯದಲ್ಲಿ ಅವ್ರ ಮನ್ಸು ಕಲ್ಲಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಏನು ಅಂತ ಹೇಳಿದ್ರೆ, ಜೊತೆಗಿರ್ತಕ್ಕಂಥ ವ್ಯಕ್ತಿಗಳ ಭಾವನೆಗಳನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಬೇಜಾರು ಬರ್ಲಿಕ್ಕೆ ಶುರು ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನೋಡಿ, ಜೊತೆಗಿರ್ತಕ್ಕಂಥ ವ್ಯಕ್ತಿಯ ಭಾವನೆಗಳಿದೆಯಲ್ಲ, ಅದು ತುಂಬಾ ಮುಖ್ಯ ಇರುತ್ತೆ. ಯಾಕೆಂದ್ರೆ ಆ ಭಾವನೆಗಳ ಮುಖಾಂತರನೇ ಆ ಒಂದು ಒಂದು ರೆಸ್ಪೆಕ್ಟ್ ಆಗ್ಲಿ ಅಥವಾ ಒಂದು ಆ ಪ್ಯೂರ್ ಲವ್ ಆಗ್ಲಿ ನಿಂತಿರತ್ತೆ. ಅದು ಎಕ್ಸ್ಚೇಂಜ್ ಆಗ್ಬೇಕು ಕರೆಕ್ಟ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ, ಅಂಡ್ ವ್ಯಾಲ್ಯೂಸ್ ಕರೆಕ್ಟ್ ಆಗಿ ಸಿಗ್ಬೇಕಾಗತ್ತೆ. ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನಸ್ಸಲ್ಲಿ ನಮ್ಮ ಭಾವನೆಗಳ ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಕೇರ್ಲೆಸ್ ಮಾಡ್ತಿದ್ದಾರೆ, ಈ ತರದ ಫೀಲಿಂಗ್ ಬರ್ಲಿಕ್ಕೆ ಶುರು ಆಗುತ್ತೆ. ಈ ಒಂದು ಕಾರಣದಿಂದ ಮನಸ್ಸು ಹೋಗು ಒಡೆದೋಗುವಂತ ಅಥವಾ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗುವಂತ ಸಾಧ್ಯತೆಗಳಿದೆ. ಸೆಕೆಂಡ್ ಬಂದು ಏನಂತ ಹೇಳಿದ್ರೆ, ಪದೇ ಪದೇ ಎಲ್ಲಾ ವಿಚಾರದಲ್ಲೂ ಚುಚ್ಚಿ ಚುಚ್ಚಿ ಮಾತಾಡುವಂತ ಒಂದು ಬುದ್ಧಿ. ಈಗ ಅವ್ರು ಒಳ್ಳೇದ್ ಮಾಡಿದ್ರು ಕೂಡ ಅದನ್ನ ಹೊಗಳದಿರಾ ಅಥವಾ ಅವರಿಗೆ ಇರೋದನ್ನ ಪ್ರೀತಿಯಿಂದ ಮಾತಾಡ್ದಿರಾ, ನೀವು ಚುಚ್ಚಿ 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 ಮಾತಾಡ್ತಾ ಇದ್ರೆ ಅವ್ರಿಗೆ ಬೇಸರ ಆಗುತ್ತೆ. ಬೇಸರ ಆಗಿ ಆ ಮನ್ಸಿಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮೇಲೆ ಗೌರವ ಕಡಿಮೆ ಆಗತ್ತೆ. ನಿಮ್ ಜೊತೆ ಇರೋಕೆ ಅವ್ರಿಗೆ ಇಷ್ಟ ಆಗ್ತಿರಲ್ಲ, ಕಂಫರ್ಟ್ನೆಸ್ ಕಳ್ಕೊಳ್ತಾ ಬರ್ತಾರೆ. ಯಾಕೆ ನೀವೆಲ್ಲ ಟೈಮಲ್ಲಿ ಅವರಿಗೆ ಚುಚ್ಚಿನೇ ಮಾತಾಡ್ತೀರಾ? ನಿಮಗೆ ಅನ್ಸುತ್ತೆ ನಾನು ಸ್ಟ್ರಿಕ್ಟ್ ಆಗಿ ಇಟ್ಕೊಂಡಿದ್ದೀನಿ, ಸ್ಟ್ರಿಕ್ಟ್ ಆಗಿ ಇಟ್ಕೊಂಡ್ರೆ ಚೆನ್ನಾಗಿರ್ತಾರೆ. ಇಲ್ಲ, ಅವ್ರ ಮನಸ್ಸು ನೋವು ಆಗ್ತಿರತ್ತೆ. ಸೊ ಏನಂತ ಹೇಳಿದ್ರೆ, ಒಂದು ವೈಟ್ ಪೇಪರ್ ಮೇಲೆ ನೀವೊಂದು ಪೆನ್ ತಗೊಂಡು dot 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 line ಮಾಡ್ತಾ ಬನ್ನಿ. ಸೊ ಆಮೇಲೆ ಅಳಿಸಿ, ಅದನ್ನ ಅಳಿಸಿದ್ಮೇಲೂ ಕೂಡ ಡಾಟ್ ಹಂಗೆ ಉಳಿದು ಹೋಗುತ್ತೆ. ಸೊ ಹಂಗೆ ಮಾತಾಡಿದ್ಮೇಲೆ ಗಾಯಗಳ ತರ ಉಳಿದೋಗುತ್ತೆ. ಸೊ ಇದು ನೆನಪಿರ್ಲಿ. ಅಂಡ್ ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾವಾಗ ನಂಬಿಕೆ ದ್ರೋಹ ಮಾಡ್ತಿರಲ್ಲ ಅವಾಗ್ಲೂ ಕೂಡ ಮನ್ಸು ಒಡೆದೋಗುವಂತ ಎಲ್ಲ ಸಾಧ್ಯತೆ ಇರುತ್ತೆ. ನೋಡಿ, ನಿಮ್ಮ ನಂಬಿರ್ತಾರೆ, ನಮ್ಗೆ ಯಾವತ್ತೂ ಮೋಸ ಮಾಡಲ್ಲ, ಜೊತೆನಲ್ಲಿ ಇರ್ತಾರೆ, ಆ ಕಷ್ಟ ಸುಖದ ಜೊತೆಯಲ್ಲಿ ಭಾಗಿಯಾಗಿರ್ತಾರೆ, ಅಂಡ್ ಒಳ್ಳೆ ನಂಬಿಕೆಯಸ್ಥ ಮನುಷ್ಯ ಆಗಿರ್ತಾನೆ ಅನ್ಕೊಂಡಿರ್ತಾರೆ. ಅಲ್ಲೂ ನೀವು ಅವ್ರ ನಂಬಿಕೆನ ಹಾಳು ಮಾಡಿ ಇನ್ನೊಬ್ರೊಟ್ಟಿಗೆ ಫ್ಲರ್ಟ್ ಮಾಡ್ಕೊಂಡು ಅಥವಾ ಅವ್ರ ನಂಬಿಕೆಗೆ ಸುಳ್ಳು ಹೇಳ್ಕೊಂಡು ಮತ್ತೊಂದು ಇನ್ನೊಂದು ಮಾಡ್ಕೊಂಡು ಹೋಗಿದಾಗ ಕಂಪ್ಲೀಟ್ ಆಗಿ ಇದೆಲ್ಲ ಅವ್ರ ಅಬ್ಸರ್ವೇಷನ್ಗೆ ಅಥವಾ ಅವ್ರಿಗೆ ಕಂಪ್ಲೀಟ್ ಆಗಿ ಇದೆಲ್ಲ ಚಿತ್ರಣ ಸಿಕ್ಕಾಗ ಹಂಡ್ರೆಡ್ ಪರ್ಸೆಂಟ್ ಮನ್ಸು ಕಲ್ಲಾಗುವಂತ ಅಥವಾ ಮನ್ಸು ಒಡೆದೋಗುವಂತ ಎಲ್ಲಾ ಸಾಧ್ಯತೆಗಳಿರುತ್ತೆ. ಸೊ ನನ್ನ ಪ್ರಕಾರ ಒಂದು ಸಕ್ಸಸ್ಫುಲ್ ರಿಲೇಶನ್ಶಿಪ್ ಆಗ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಗೊತ್ತಾ? ನೀವು ಯಾವುದೇ ಕಾರಣಕ್ಕೂ ಈ ಮೂರು ವಿಚಾರದಲ್ಲಿ ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡಿ. ಅಂಡ್ ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಯ್ತು, ನಿಮ್ಮ ಮಧ್ಯೆ ಸ್ವಲ್ಪ ಒಂಚೂರೇನೋ ಭಿನ್ನಾಭಿಪ್ರಾಯಗಳು ಬಂತು ಅಂತ ಹೇಳಿದ್ರೆ ಅಲ್ಲಿ ಏನ್ ಮಾಡ್ಬೇಕು ಗೊತ್ತಾ? ನೀವು ನಿಮ್ಮ ಪಾರ್ಟ್ನರ್ ಒಟ್ಟಿಗೆ ಕೂತ್ಕೊಂಡು ಮಾತುಕತೆ ಮಾಡಿ ಅದನ್ನ ಕ್ಲಿಯರ್ ಮಾಡ್ಕೋಬೇಕು. ಸ್ನೇಹಿತರೆ, ಮೇಜರ್ ಆಗಿ ಒಂದು ರಿಲೇಶನ್ಶಿಪ್ ನಿಂತ್ಕೊಳ್ಳೋದೆ ಯಾವಾಗ ಅಂತ ಹೇಳಿದ್ರೆ ಭಾವನೆಗಳ ಮೇಲೆ, ನಂಬಿಕೆ ಮೇಲೆ, ಅಂಡ್ ನಿಮ್ಮ ಕಮ್ಯುನಿಕೇಶನ್, ನೀವೇನ್ ಮಾತಾಡ್ತೀರಾ, ಈ ಮೂರದ್ರ ಮೇಲೆ ನಿಮ್ಮ ಒಂದು ರಿಲೇಶನ್ಶಿಪ್ ನಿಂತಿರತ್ತೆ. ಮಿಕ್ಕಿರೋದು ಬೇರೆ ಸ್ವಲ್ಪ ಸಣ್ಣ ಪುಟ್ಟ ಆಚೆ ಈಚೆ ಆಗ್ಬೋದು, ಬಟ್ ಮೇಜರ್ ಆಗಿ ಈ ಮೂರ್ ಇರುತ್ತೆ. ಈ ಮೂರನ್ನ ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡೋದು ಗೊತ್ತಿರ್ಬೇಕು. ಅದು ಹ್ಯಾಂಡಲ್ ಅಂದ್ರೆ ನಾಟಕ ಮಾಡೋದಲ್ಲ, ಆಕ್ಚುಲಿ ಟ್ರೂ ಆಗಿರ್ಬೇಕು. ಅಂಡ್ ನೀವು ಅವ್ರನ್ನ ಪ್ರತಿ ಲೈಕ್ ಫೀಲ್ ಕೂಡ ಅರ್ಥ ಮಾಡ್ಕೊಳ್ಳುವಂತ ಮನಸ್ಥಿತಿ ನಿಮ್ದು ಆಗ್ಬೇಕು. ಸಪೋಸ್ ಜೊತೆಗಿರೋರು ಅರ್ಥ ಮಾಡ್ಕೊಳ್ಳಿಲ್ವಾ, ಅರ್ಥ ಮಾಡಿಸಿ ಹೇಳಿ ಅವ್ರಿಗೆ ಹಿಂಗೆಲ್ಲ ಹಿಂಗೆ ಅಂತ. ಅಂಡ್ ಅರ್ಥ ಮಾಡಿಸಿದ್ಮೇಲೆ ಜೊತೆಗಿರೋರು ಅರ್ಥ ಮಾಡ್ಕೊಬೇಕು. That is plus point. ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಮತ್ತೆ ಅದು ವೀಕ್ ಆಗುತ್ತೆ, ಮೈನಸ್ ಪಾಯಿಂಟ್ ಆಗುತ್ತೆ ನಾನು ಹೇಳೋದು. ಸೊ ಅದಕ್ಕೆ ನಾನು ಹೇಳ್ತೀನಿ, ನಾನು ಪ್ರತಿ ಸಲನೂ ಕೂಡ ಒಂದು ರಿಲೇಶನ್ಶಿಪ್ ನ ಕರೆಕ್ಟ್ ಆಗಿ ರನ್ ಮಾಡ್ಕೊಂಡು ಹೋಗೋದು it's A success ನನ್ನ ಪ್ರಕಾರ ಇವತ್ತಿನ ಜನರೇಷನ್ಗೆ. ಸೊ ಅದಕ್ಕೆ ಹೇಳ್ತಾ ಇದೀನಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ನೋಡ್ತಿದ್ದೀರಿ, ಮನಸ್ಸು ಕಲ್ಲಾಗ್ದಿರ ನೋಡ್ಕೋಬೇಕು ಅಂದ್ರೆ ಇನ್ನೇನು ಲಾಜಿಕ್ ಇಲ್ಲ, ಇನ್ನೇನು ಮ್ಯಾಜಿಕ್ ಇಲ್ಲ. ಯಾರು ಕೂಡ ಫೈನಲ್ ನಾವು ದುಡ್ಡು ದುಡ್ಡು ಅಂತಾರೆ. ಸೊ ದುಡ್ಡು ತಗೊಂಡು ಏನು ಮಾಡಕ್ ಆಗಲ್ಲ. ಬಟ್ ನಾವು ನಡ್ಕೊಳ್ಳೋದ್ರ ಮೇಲೆ ಒಬ್ಬ ವ್ಯಕ್ತಿಯೊಟ್ಟಿಗೆ ಬದುಕಬೇಕಂದ್ರೆ ಈ ಮೂರು ವಿಚಾರಗಳು ತುಂಬಾ ಮುಖ್ಯ ಇರತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ನಂಬರ್ ಆಗಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸಾರಿ ಎಲ್ರು ಕೇಳ್ತೀನಿ, because ಸ್ವಲ್ಪ ಕೋಳಿ ವಾಯ್ಸ್ ಬರ್ತಾ ಇದೆ, ಹಿಂದ್ಗಡೆ ವಾಯ್ಸ್ ಬರ್ತಾ ಇದೆ, ಆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ಏನ್ ಅನ್ನಿಸ್ತು ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.